ಇರೇ ರಂಗಜ್ಜಿ, ಎರಡು ಇಳದೆಲ್ಲ ಕೊಡಜ್ಜಿ. ಬೆಳಗ್ಗಿಂದ ನಾ ಬತ್ಯ ಬತ್ಯ ಅಂತನ ನೋಡ್ ನೋಡ್ ಸಾಕಾತಮ್ಮ ನಂಗೆ. ನಾನ್ ತರ್ಲನು ಇಳದಲ್ಲಿ ಖಾಲಿ ಆಗಿದ್ದೇವೆ. ನಿನ್ ಶೀಲ್ದಾಗ ಮಡಿಕೊಂಡಿರ್ತಿ ಯಾವಾಗ್ಲೂ ತುತ್ತ ಇಲ್ಲ ಅಡ. ಇಲ್ಲೇ ತಗಳೆ ಪುಟ್ರಂಗಮ್ಮ, ಅದಕ್ಕೇನಂತೆ. ಮೊನ್ನೆ ದಿನ ಸಂತೆಗೆ ಹೋಗಿದ್ರಲ್ಲ ನನ್ನ ಮಗನು ಸೊಸೆನು, ಅವಾಗ ಒಂದ್ ಕೊಟ್ಟು ತಕ ಮುಂದಿದ್ರು, ಇನ್ನು ಮಸ್ತಾಗ ಇದೇವೆ ತಕ. ಅಲ್ಕಣೆ ಪುಟ್ರಂಗಮ್ಮ, ನೀವು ಯಾವತ್ತು ಮಾಡ್ತೀರಾ ಹಬ್ಬನ? ಮಾರ್ನಮಿ ಹಬ್ಬನ ಯಾವತ್ತು ಮಾಡ್ಬೇಕು ಅನ್ಕೊಂಡಿದ್ದೀರಮ್ಮ? ಇದೇ ಮಾಡ್ಬೇಕಣ್ಣ ಸಿಕ್ಕಜ್ಜಿ, ಅಮಾವಾಸ್ಯೆ ಕಾಲದು ಮೂರು ದಿನಕ್ಕೆ ಮಾಡೋಣ ಅಂತನ ಇದೀವಿ. ನೀವು ಹೆಂಗನ ಹೂವ ಪೂವ ಎಲ್ಲ ರೇಟ್ ಕಮ್ಮಿ ಇದ್ದಂಗೆನ ಮಾಡಿ ಮುಗ್ಸಿರಮ್ಮ. ಎಲೆ ಹ್ಞೂ ಕಣೆ ಪುಟ್ರಂಗಮ್ಮ, ಏ ನಮ್ಮ ಸಾಸೆ ಇದ್ದಾಳಲ್ಲ, ಅವರು ಸಿಟಿಯಾಗಿದ್ದಾರಲ್ವೇ ನಮ್ಮ, ಅವ್ರ ಕಡೆಗೆಲ್ಲನ ಸಿಟಿಗಳಿಗೆಲ್ಲನ ಅದು ಎಂಥದನ ಪೇಟೆ ಜನಗಳೆಲ್ಲನ ಈ ಪಿತೃಪಕ್ಷದಾಗೇನ ಧೂಪ ಹಾಕಿ ಎಡೆ ಇಕ್ಕಿ ಮಾರ್ನಾಮಿ ಹಬ್ಬ ಮಾಡ್ಬಿಡ್ತಾರಂತೆ. ಹ್ಞೂ ಅವಂತ ಪ್ಯಾಸನ್ ಸೊಸೆ ತಂದಿದ್ದೀವಿ ಕಣಮ್ಮ ನಾವು. ಹ್ಞೂ ಅವಳು ಹೇಳಿದ್ದ ಇನ್ನೇನು ನನ್ನ ಮಗ ಮೀರಲ್ಲ ಅವಳ ಮಾತ. ಹಾಂ ಅದಕ್ಕೇನ ಈ ಸತಿನ ಪಿತೃಪಕ್ಷದಾಗೇನ ಮುಗಿಸ್ಬಿಟ್ವಿ ಕಣೆ ಅಮ್ಮಣ್ಣಿ. ಎಲೆ ಹೇಳ ಸಿಕ್ಕಜ್ಜಿ ನೀನು, ನಮ್ಮ ಹಿರೀಕರೆಲ್ಲನ ತಾತ ಮುತ್ತಾತಿರಲ್ಲ ನಾನು ಈ ಅಮಾವಾಸ್ಯೆ ಆದ್ಮೇಲೆ ಮಾರ್ನಾಮಿ ಹಬ್ಬ ಮಾಡೋದು, ಧೂಪ ಹಾಕೋದು, ಹಿರಿಯರಿಗೆಲ್ಲನ ಎಡೆ ಇಕ್ಕೋದು. ಅದೇ ಆತು ಈಗ ತಲ ತಲಾಂತರದಿಂದನ ನೆಡ್ಸ್ಕೊಂಬಂದಿರೋದ್ನ ಇದೇ ಆತು ಈ ಪ್ಯಾಟೆಗಳವ್ರು ಮಾಡ್ತಾರೆ ಅಂತಾನ ಬದಲಾಯಿಸಕ್ಕಾಕೈತೇನಲ್ಲ ಸಿಕ್ಕಜ್ಜಿ. ನೀನ ಒಂದ್ ಮಾತ ಹೇಳ್ಬೇಕ ಬೇಡವೋ? ಅಯ್ಯೋ ನನ್ನ ಮಾತು ಎಲ್ಲವ ಕೇಳ್ತಾರೆ ನಮ್ಮ ಮನೆಗೆ. ಹಾಂ ನಿನ್ಗೆ ವಯಸ್ಸಾತು ಕುಕ್ಕರ್ಸ್ಗೆ ಸುಮ್ಮನತ್ತ ಎತ್ಲನ ಮೂಲೆಗೆ ನಾವೆಲ್ಲ ಮಾಡೋದು ಗೊತ್ತೈತಿ ಅಂತ ಅಂತಾರೆ. ಏನು ಹೇಳೋಣ ಅವ್ರಿಗೆ? ಹಾಂ ನಮ್ಮ ಮಾತ್ಗೂ ಒಂದ್ರ ಒಟ ಬೆಲೆ ತೂಕ ಕೊಟ್ಟು ಮರ್ಯಾದೆ ಕೊಟ್ಟು ಕೇಳಿಸ್ಕೊಂಬರ ಆದರೆ ಹೇಳ್ಬೋದು. ಇವು ಕೇಳೋಕ್ಕಾಕೈತಿ ಇವಕ್ಕೆ? ಹಾಂ ಈ ಪಂಡ್ರಪಟ್ಟುಗಳಿಗೆ. ಅಯ್ಯೋ ಅದು ಸರಿ ಕಣಜ್ಜಿ. ಹ್ಞೂ ಗಂಡು ಮಕ್ಕಳು ಮದುವೆ ಆಗತಕ ಅಷ್ಟೇನ ಅಮ್ಮದಿರೋ ಅಪ್ಪ ಅಮ್ಮದಿರೋ ಮಾತುಗಳು ಕೇಳೋದು. ಒಬ್ಳು ಬಂದ್ಬಿಟ್ರೆ ಅವಳಿಂದ ಬಾಲ ಎಲ್ಲ ಆಡಿಸ್ಕೊಂಡು ನಾಯಿ ಆಗೋಕ್ಕವಿ. ಹ್ಞೂ ಅವ ಏನು ಏನೋ ಬಿಡು, ಅವ್ರು ತಿಳ್ದಂಗೆ ಮಾಡ್ಕಂಬ್ಲಿ, ಇನ್ನೇನು ಮಾಡೋಕ್ಕಾಕೈತತ್ತ. ಅಯ್ಯೋ ಬಿಡೆ ಪುಟ್ರಂಗಮ್ಮ ಅತ್ತ, ನಮ್ದು ಏನು ಕೇಳೋದು ಚತ್ತ, ನಮ್ಮದು ಮನೆ ಒಂದು ಮೂರು ಬಾಕಲು. ಹ್ಞೂ ಎಸಕ್ಕೆ ನೀವು ಯಾವಾಗ ಮಾಡೋಣ ಅಂತ ಇದೀರ ಪುಟ್ರಂಗಮ್ಮ? ಕೇಳಿ ಹೇಳಲೇ ಇಲ್ವೆಲ್ಲೆ.
ಇಲ್ಲೇ ನಾಳೆ ನಾಡ್ದ್ರಾಗೆ ಮಾಡೋಣ ಅಂತ ಇದೀವಿ ಕಣಲ್ಲ ಸಿಕ್ಕಜ್ಜಿ. ಇವಾಗ ಈ ಸಂತೆ ಸಾಮಾನು ಅಡುಗೆಗೆ ಪಡ್ಗಿಗೆ ಎಲ್ಲನ ಹಬ್ಬಕ್ಕೆ ಬೇಕಾಗಿರೋನೆಲ್ಲನ ತಕೊಂಬರ್ಬೇಕು. ಅದಕ್ಕೆ ನೋಡು, ಏಳು ಗ್ಯಾಪ್ನು ಸಿ ಒಳ್ಳೆ ಕೆಲಸ ಮಾಡ್ದೆ. ತಡ್ಕ, ನಮ್ಮ ಪಾಪ ಮಂಜಣ್ಣನ ಕೈಲಿ ಅದು ಯಾಕೆ ಹತ್ತು ಸಾಮಾನು ಬರಿಬೇಕು ಅಲ್ಲ ತರಬೇಕು ಮತ್ನ ಬರಸ್ತೀನಿ ಅಂದ್ರೆ ಒಟ. ನೋಡಿ ನೀನು ಇದೀಯ ಹೆಂಗನ ಯಾಕೆ ತರಬೇಕು ಅಂಬದ್ನ ನಾನು ಏನ ಮರ್ತ್ರೆ ನೀನು ಒಂದ್ರ ಒಟ್ಟ ಗ್ಯಾಪ್ ನೋಸ್ತ. ಹ್ಞೂ ಹಳೆ ತಲೆ ಅಲ್ವೇ, ಎಲ್ಲ ಗೊತ್ತಿರ್ತೈತೆ, ನಿನ್ಗೆ ಅನುಭವ ಐತಿ. ಹ್ಞೂ ತಡ್ಕ ಕರಿತೀನಿ ಅವನ್ನ. ಏ ಪಾಪ ಮಂಜ, ಮಂಜಣ್ಣ ಇಲ್ಲ ಬಾರ ಇಲ್ಲಿ ಆಸೆಗೆ. ಯಾತದಜೆ ಹಾ ಹಂಗ ಉಲಿಕೆಂತಿದ್ದಲ್ಲ ಯಾಕೆ? ಏ ಸ್ಕೂಲ್ಗೆ ಹೋಗ್ಬೇಕು ಅಂತಾನೆ. ಅಜಯ್ ಇವತ್ತಿಂದನ ದಸರಾ ರಜೆ ಕೊಟ್ಟಿದಾರೆ ನಮ್ಗೆ. ಹ್ಮ್ ಸ್ಕೂಲ್ ಯಾತದು ಇಲ್ಲ, ಇನ್ನೂ ಒಂದು ಹದಿನೈದು ದಿನ ಸುಮ್ಕಿರು. ಇವತ್ತು ಟಿವಿ ನೋಡಕ್ಕೂ ಬಿಡಲ್ಲ. ಏ ಕುಕ್ಕರ್ಸ್ಕೇಳ ಅವನು ಯಾವನು? ಏ ಪಂಡ್ರಪಟ್ಟು ರಾಜ ಕೊಟ್ಟಿದ್ದಾರೆ ಅಮ್ಮದು ನಂಗೆ ಗೊತ್ತಿಲ್ವೇ? ನಾನು ಈ ಸ್ಕೂಲ್ಗೆ ಹೋಗ್ಲಿ ಅಂತ ಅಲ್ಲ ಕರಿಯೋದು ಕರೆದಿದ್ದು. ಹಬ್ಬ ಮಾಡಬೇಕು ನಾಳೆ ನಾಡಿದ್ರಾಗೆ. ಒಂದ ಪೆನ್ನು ಒಂದ ಪೇಪರ್ಗೆ ಹಬ್ಬದ ಸಾಮಾನೆಲ್ಲನ ಚೀಟಿ ಹಾಕು. ಈ ಒಜ್ಜು ಒಂದು ಅತ್ತ ಅವ ಅಮ್ಮಂಗೆ ಬರೆಯಕ್ ಬರಲ್ವೇ? ಅವ ಅಮ್ಮನ್ ತೋಲೆ ಬರ್ಸು, ಈ ಒಜ್ಜು ನನ್ನ ತೋಲೆ ಬರ್ಸ್ಬೇಕೇನು? ಹೇ ಹೇಳಿದ್ಕೊಂಡ್ ತಿರುಮಂತ್ರ ಹೊಡಿಯೋದೊಂದ ಚೆನ್ನಾಗಿ ಕಲ್ತಾ ಇದ್ದಾನೆ. ತೆಗ್ದಿತ್ತಿಂದನ ಬಾರ್ಗಿರ್ಲ ತಕೊಂಡ್ ಕುಟ್ತೀನಿ ನೋಡು, ಎರಡ್ ಕಾಲ ಕುಂಟಿ ತಿರ್ಗ ಬೇಕೆಂಡು ಓಡಾಡ್ಬೇಕು. ಹಾ ಆಗಡೆ ಹೇಳಿ. ಹ್ಞೂ ಕಣೆ ಪುಟ್ರಂಗಮ್ಮ, ನಾನು ಆಗ್ಲೇನ ಹುಡುಗ ನಡ್ಕೊಂಬತ್ತಿದ್ನಲ್ಲ ಅವ ಕೇಳೋಣ ಅಂತಾನ ಅನ್ಕಂಡು ಅಲ್ವಲ್ಲ ಪಾಪ. ಯಾತ್ಕ ಒಂದ್ ಕಾಲಾಗೆ ಕುಂಟ್ಕೊಂಡ್ ಕುಂಟ್ಕೊಂಡ್ ನಡೀತ ಯಾಕಾತು ಬಿದ್ಗಿದ್ದೆ ಎಲ್ಲ ನಾನು? <laughs> ಅದೇನು ಅಂತ ಹೇಳೋಣಲ್ಲ ಸಿಕ್ಕಜ್ಜಿ, ಯಾತಾತ್ ಗೊತ್ತೇ? ಏ ಪುಟ್ರಂಗಜ್ಜಿ ಸುಮ್ಮನೆ ಕುಕ್ಕ ನೀನು. ನಾನು ಹೇಳ್ತೀನಿ, ನನಗೆ ಗೊತ್ತಿಲ್ವೇ? ಈ ಒಜ್ಜೆಲ್ಲ ಸುಳ್ಳು ಸುಳ್ಳು ಹೇಳ್ತೈತ್ ಕಣಜ್ಜಿ ಸಿಕ್ಕಜ್ಜಿ. ಆಮೇಕಿಂದನ ಹೊಸ ಅದೀತು ಹಾಲ್ ಕರಿಯಕ್ ಹೋಗಿದ್ದ ಮುಂಜ ಅಂತಾನೆ ಎಲ್ಲ ಸುಳ್ಳು ಸುಳ್ಳು ಹೇಳ್ತೈತೆ. ಹ್ಞೂ ನಾನು ಬೋರೇಜ್ನ ಅಂಗಡಿಗೆ ಬಿಸ್ಕತ್ ತಗೊಂಬರಕ್ಕೆ ಅಂತ ಹೋಗಿದ್ದೆ. ಮಳೆ ಇದು ಕೆಸರಾಗಿತ್ತಲ್ಲ ರೋಡೆಲ್ಲನ, ಜಾರಿ ಹಂಗೆ ತಪ್ಕೊಂಡ್ ಬಿದ್ದೆ. ಅದಕ್ಕೆ ಒಂಚೂರ ಕಾಲು ಉಣುಕ್ತಂಗ ಆಯ್ತು ಕಣಲ್ಲ. ಎಮ್ಮೆ ಚಿಕ್ಕಜ್ಜಿ ಅಷ್ಟೇನೆ. ಏ ನಮ್ಮ ಪುಟ್ರಂಗಜ್ಜಿ ಹೊಸ ಅದೀತು ಅದು ಇದು ಅಂತ ಸುಳ್ಳು ಸುಳ್ಳು ಹೇಳಿದೆ ನಂಬ್ಕೊಂಬಕ್ ಹೋಗ್ಬೇಡ. ಹ್ಞೂ ಬರೇ ಸುಳ್ಳು ಹೇಳ್ತೈತ್ ನಮ್ಮ ಪುಟ್ರಂಗಜ್ಜಿ, ಸುಳ್ಳು ಪೊರ್ಕಿ ಸುಳ್ಳು ಪೊರ್ಕಿ. ಅದಕ್ಕೆ ಒಂಚೂರು ಈ ಕಾಲು ಹಿಂಗ್ ಊರಕ್ಕಾಗಲ್ಲ, ಅದಕ್ಕೆ ಮೇಲ್ ಮೇಲೆ ಎದ್ದೆ ಇಕ್ಕೊಂಡು ಓಡಾಡ್ತಾ ಇದೀನಿ ಕಣಜ್ಜಿ.
ಏ ಹ್ಞೂ ಕಣಜ್ಜಿ, ಚಿಕ್ಕಜ್ಜಿ, ಮಂಜ ಕರೆಕ್ಟಾಗಿ ಹೇಳ್ತಾನೆ, ಸರಿಯಾಗಿ ಹೇಳ್ತಾ ಇದ್ದಾನೆ. ಎಮ್ಮೆನ ಹೊಸವ ಯಾಕಮ್ಮ ಒದೆಯಕ್ ಬತ್ತೈತೆ, ಅವನೇನು ಹಾಲು ಕರಿಯಕ್ ಬರ್ತಾನೆ? ಇಲ್ಲನ ಯಾತನ ಹುಲ್ಲು ಪಲ್ಲು ಹಾಕೋದ್ ಬಿಟ್ರೆ ಪಾಪ ನಾನು ಹುಡುಗ ಹಾಲು ಪಾಲು ಎಲ್ಲ ಕರಿಯಕ್ ಬರಲ್ಲ ಕಣಜ್ಜಿ. ನೀನು ಹಂಗೆಲ್ಲ ಅನ್ಕೊಂಬೇಡ, ಸರಿನೇ? ಹ್ಮ್ ಗೊತ್ತಾತ್ಕೊಂಬಿಡಮ್ಮ. ಪಾಪ ಮಂಜ ಹಾ ಬೋರಾಜಿನ ಅಂಗಡಿಗೆ ಹೋಗಿ ಬರುವಾಗ ಜಾರು ಬಿದ್ಬಿಟ್ಟಿದ್ದಾನೆ ಅನ್ನೋದು ಗೊತ್ತಾತು. ನಾನೇನು ಈ ಹಾಲು ಕರಿಯಕ್ ಹೋಗಿ ಹಸಿನ ಕೈಲಿ ಅದಿಸ್ಕೊಂಡ ಅಂತ ಎಲ್ಲ ಅನ್ಕೊಂಬಲ್ದೆ ಹೇಳು. ಹ್ಞೂ ಹ್ಞೂ ಮಂಜಣ್ಣ, ಒಡೆಗೆ ಹಂಗೇನ ಒಂಚೂರ ಕಾಲು ಉರ್ಕೊಂಡು ಉರ್ಕೊಂಡು ಮ್ಯಾಲ ಮೇಲೆನ ಒಂದು ಪೇಪರ್ ಪೆನ್ನು ತಕೊಂಬಿಡಗಪ್ಪ. ಹಂಗೇನ ಹಬ್ಬದ ಸಾಮಾನು ನಿನ್ ಚೀಟಿ ಹಾಕಿ ಹೋಗಪ್ಪ. ನಿಮ್ಮ ಅಮ್ಮ ಅಡುಗೆ ಪಡ್ಗೆ ಮಾಡ್ತಿರ್ತಾಳೆ, ಅವಳಿಗೆ ಕೆಲಸ ಬಿದ್ದೈತಿ. ಹ್ಞೂ ಅಡುಗೆ ಮಾಡಬೇಕು, ನೆಲ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಮನೆ ಎಲ್ಲ ತೊಳಿಬೇಕು, ಇನ್ನು ಧೂಳು ಹೊಡಿಬೇಕು, ಹಬ್ಬಕ್ಕೆಲ್ಲನ ಅವಳು ಯೋಟು ಅಂತ ಮಾಡ್ತಾಳಲ್ಲ ಪಾಪ. ಹಾಂ, ನಮ್ಮ ಕೈಲಾಗಿದ್ದ ನಾವು ಮಾಡ್ಬೇಕಲ್ಲ. ಓಡಗಪ್ಪ, ನಾನು ಬಂಗಾರಿ ಹೋಗಿ ಪೆನ್ನು ಪೇಪರ್ ತಕೊಂಬಿಡಗಮ್ಮ. ಹ್ಞೂ ಸರಿ ಹೇಳು. ಅವ ಅಮ್ಮ ಈಗ ಜಾಸ್ತಿ ಕೆಲಸ. ಹ್ಞೂ ಸರಿ, ನಾನೇ ತಕೊಂಬರ್ತೀನಿ ತಡ್ಕ ಪೆನ್ನು ಪೇಪರ್ನು. ಹಾಂ ಹೇಳಕ್ಕೆ ಯಾಕೆ ಸಾಮಾನು ಹಬ್ಬಕ್ಕೆ ಅನ್ನೋದನ್ನ ನೀ ಹಂಗೆ ಪಟ ಪಟ ಅಂತ ಹೇಳು, ನಾನು ಚಟ ಪಟ ಅಂತ ಬರ್ದ್ಬಿಡ್ತೀನಿ. ಒಂದ ಇಪ್ಪತ್ತು ಕೆ ಜಿ ಕೋಳಿ ಬಾಡು ಕಣ ಪಾಪ, ಬರ್ಕ. ಇಪ್ಪತ್ತು ಕೆ ಜಿ ಕೋಳಿ. ಹಾಂ ಸರಿ ಕಣ, ಜಾಮಕ್ಕಿಂದ ಕೋಳಿ ಬಾರ್ದು ಒಂದು ಮ್ಯಾಕೆ ಬರೆಯಪ್ಪ. ಏ ಅಜಯ್, ನೀನು ಈ ಶೆಟ್ರಂಗ ಸಾಮಾನು ಕಟ್ಟಿಸ್ತಲ್ಲ, ಅವನ್ ಮಾತ್ರ ಹೇಳು. ಕೋಳಿ ಕುರಿ ಮ್ಯಾಕೆ ಇವನ್ನೆಲ್ಲ ಬರ್ಕೊಂಡ್ ಕೋಕ. ಮ್ಯಾಕೆ ತರ್ ಬರ್ ತರ್ಬೇಕು ಅನ್ನೋದ್ನೇನೋ ಮರ್ತೋಕರೆ. ತಾತನ ಅಪ್ಪ ಇಬ್ರು ಇವ ಇದನ್ನೆಲ್ಲ ಹೇಳ್ತೈತಿ. ಇಲ್ಲ ಆತು, ತಡಿಯ ತಡಿಯ ತಡ್ಕೊಳ ಹೇಳ್ತೀನಿ. ಒಂದು ಐದು ಕೆ ಜಿ ಧನ್ಯ ಬರಿ. ಐದು ಕೆ ಜಿ ಧನ್ಯ. ಹಾಂ ಧನ್ಯ ಬರ್ದು. ಒಂದು ಎರಡು ಕೆ ಜಿ ಬ್ಯಾಡಿಗೆ ಮೆಣಸಿನ್ಕಾಯಿ ಕಾರ್ಕಿ. ಹ್ಞೂ ಬ್ಯಾಡಿಗೆ ಮೆಣಸಿನ್ಕಾಯಿ. ಹಾಂ ಆಮೇಲೆ ಆಮೇಕಿಂದನ ಅದೇ ಅಂಥದ್ದು ಮಸಾಲೆ, ಆ ಕೋಳಿಗೆ ಹಾಕರಲ್ಲ ಎಂಥದಲ್ಲ ಪಾಪ ಮಸಾಲೆ, ಏ ಚಿಕನ್ ಚಿಕನ್ ಮಸಾಲೆ ಕಣಜಿ. ಹಾ ಅದನ್ನ ಒಂದ ಒಂದು ಅರ್ಧ ಕೆ ಜಿ ಬರೆಯಪ್ಪ. ಅರ್ಧ ಅರ್ಧ ಕೆ ಜಿ ಚಿಕನ್ ಮಸಾಲೆ. ಅದೇ ಅರ್ಧ ಕೆ ಜಿ ಸಾಕೆ? ಇಪ್ಪತ್ತು ಕೆ ಜಿ ಕೋಳಿಗೆ ಒಂದು ಹದಿನೈದು ಕೆ ಜಿ ನನ್ನ ಬರೀಬೇಕು ಕಣಜಿ. ಅಯ್ಯ ನೀನಪ್ಪ ಹಾಸಿಗೆ ಅಲ್ವಾ, ಹದಿನೈದು ಕೆ ಜಿ ತಕೊಂಡೆ ಮ್ಯಾಲೆಲ್ಲ ಉಯ್ಕೊಂತೆ ಏನಲ್ಲ ಪಂಡ್ರ ಪಟ್ಟು ಹೇಳ್ದಷ್ಟು ಬರೆಯವನೇ ಅವನು.